UDID card ಹಂಗೆ ಅಂಗವಿಕಲರು ಪ್ರತಿಯೊಂದು ಸೌಲಭ್ಯ ಪಡ್ಕೊಳ್ಬೇಕಂದ್ರೂ UDID ಖಂಡಿತವಾಗಿ ಬೇಕು.
ಬಂದಿಲ್ಲ. ಡಾಕ್ಟ್ರ್, ಆರ್ಥೋಪೆಡಿಕ್ ಡಾಕ್ಟ್ರ್ ಬರ್ತಾರಂತೇಳಿ ಮೆಸೇಜ್ ಬಂತು.
ಹ್ಞೂ.
ಆಯ್ತು ಅಂತೇಳಿ ಇವತ್ತು ಗುರುವಾರ ಅದೊಂದು ಮಾಹಿತಿ ಪ್ರಕಾರ ನಾವು ಬಂದು ಕರ್ಕೊಂಡ್ ಬಂದ್ವಿ. ಇಲ್ಲಿ ಬಂದರೆ ಈಗ ನಮಗೆ ಏನು ಯಾವಾಗ 10:45 11 ಗಂಟೆಯಲ್ಲಿ ಡಾಕ್ಟ್ರ ಒಂದು ಅನಾರೋಗ್ಯದ ಒಂದು ಇದ್ರ ಕಾರಣದಿಂದ ನಮ್ಗೆ ಇವತ್ತು ಡಾಕ್ಟ್ರ್ ಬರ್ತಾ ಇಲ್ಲ ಅಂತೇಳಿ ಇದು ಮಾಡ್ತಾ ಇದ್ದಾರೆ. ಓಕೆ ಸರ್, ನಾವೀಗ ನಮ್ಮಂಥವ್ರು ಬೇಕಾದರೆ ನಾನು ಮೈಲ್ಡ್ ಟು ಮಾಡ್ರೇಟ್ ನಾನು ಡಿಸಬಿಲಿಟಿ ಬರ್ತೀನಿ, ನಮ್ಮಂಥವ್ರು ಬೇಕಾದರೆ ಓಡಾಡ್ತೀವಿ. ಆದರೆ ಇಂಥ ಸಿವಿಯರ್ ಡಿಸಬಿಲಿಟಿಗೆ ಹಿಂಗೆ ಈ ಥರ ಆದರೆ ಹೆಂಗೆ ಸರ್? ಅವ್ರ ಪಾಡು ಹೆಂಗೆ ಹೇಳಿ ಸರ್?
ಎಷ್ಟು ತಿಂಗಳಿಂದ ಆಗಿದೆ ಕ್ಯಾಂಪ್ ಮಾಡಿ?
ಮತ್ತೀಗ ಸರ್ ಸರ್ ಕ್ಯಾಂಪ್ ಈಗ 3 months back ಆಗಿರೋದು.
ಎಷ್ಟು ತಿಂಗಳು ಆಗಿದೆ? ಎಷ್ಟು ತಿಂಗಳಾಗಿದೆ? ಹ್ಞೂ, ಅವತ್ತಿಂದ ಮಾಡಿಲ್ಲ.
3 ಮಂತ್ಸ್ ಬ್ಯಾಕುನು ಈಗ ಕೈ ಕಾಲು ತೊಂದರೆ ಇರೋರು ಇದ್ದಾರೆ, ಮಾತು ಬರ್ದೇ ಇರೋರು ಇದ್ದಾರೆ, ಕಣ್ ಕಾಣದೇ ಇರೋರು ಇದ್ದಾರೆ, ಎಲ್ಲ ರೀತಿ ಮತ್ತೆ ಪೆರಲಿಸ್ ಲಕ್ವ ಹೊಡೆದಿರೋರು ಇದ್ದಾರೆ, ಎಲ್ಲ ರೀತಿಯ ತೊಂದರೆ ಇರೋರು ನಮ್ಮ ಬಂಧುಗಳಿದ್ದಾರೆ.
ಎಷ್ಟು ದಿನಕ್ಕೆ ಒಂದ್ಸತಿ ಮಾಡ್ಬೇಕು?
ಅಲ್ಲಿ ಅವ್ರಿಗೆ ಈಗ ನೋಡಿ ಇಲ್ಲೆಲ್ಲ ಕೂತವ್ರೆ. ಈಗ ಈಗ ಲಕ್ವ ಹೊಡೆದಿರೋದು ಅವ್ರಿಗೆ ಫಿಸಿಷಿಯನ್ ಡಾಕ್ಟ್ರ್ ಅಲ್ಲಿ ಅವ್ರಿಗೆ ಇದು ಮಾಡಬೇಕು.
ನನಗೆ ಫಿಸಿಷಿಯನ್ ಡಾಕ್ಟರ್ ಬೇಕು ಸರ್.
ಇವ್ರಿಗೆ ಲೋಕೋಮೋಟರ್ ಡಿಸಬಿಲಿಟಿ, ಇವರು ಅಷ್ಟೇ ಲಕ್ವ, ಇದು ಕಾಲೇ ಕಟ್ಟಾಗೈತೆ ನೋಡಿ ಇವ್ರಿಗೆ. ಈ ಥರದ್ದು ಎಲ್ಲ ತೊಂದರೆ ಇರೋರು ಬಂದವ್ರೆ. ಅವ್ರಿಗೆ ಈಗ ಕಾರ್ಡ್ ಮಾಡ್ತಾನಂದ್ರೆ ಕಾರ್ಡ್ ಡಾಕ್ಟ್ರ್ ಇಲ್ಲ. ನಮಗೆ ಬೆಳಗ್ಗೆ ಈಗ ಒಂದು ನಮಗೆ ನಿನ್ನೆ ಮೊನ್ನೆಯಿಂದ 3 ದಿವಸದಿಂದನೇ ನಮ್ಗೆ ಮೆಸೇಜ್ ಬಂತು. ಈಗ ಪ್ರತಿ ಗುರುವಾರ ಮತ್ತು ಸೋಮವಾರ 3 ದಿವಸದಿಂದ ಬಂದಿರೋ ಮೆಸೇಜು, ಡಾಕ್ಟ್ರ್ ಬರ್ತಾರೆ, ಯಾರು ಆರ್ಥೋಪೆಡಿಕ್ ಡಾಕ್ಟ್ರ್ ಬರ್ತಾರೆ, ಬಂದು ಇದು ಮಾಡ್ಸಿ ಒಂದು ಸೀಮಿತ ಸಂಖ್ಯೆಯಲ್ಲಿ ಬಂದು ಕರ್ಕೊಂಬಂದು ಅಲ್ಲಿಗೂ ಇದು ಮಾಡ್ಕೊಂಬಂದು.
ಹೆಸರು? ಎಸ್ ಡಾಕ್ಟರ್ ಹೆಸರು? ಡಾಕ್ಟರ್ ಹೆಸರು?
ಡಾಕ್ಟರ್ಸ್ ಬೇಡ.
ಈಗ ಈ ಡಾಕ್ಟ್ರ್ ಇಲ್ದೇನೆ ನಾವು ಯಾವ ರೀತಿ ಮಾಡೋಣ ಅಂತ ನಾವು ಸರ್ಕಾರಕ್ಕೆ ಈ ಫಾರ್ಮೇಟಲ್ಲಿ ಈಗ 4ನೇ ತಾರೀಕು ಎಷ್ಟಾಯ್ತು, 5ನೇ ತಾರೀಕು ಎಷ್ಟಾಯ್ತು, 6ನೇ ತಾರೀಕು ಎಷ್ಟಾಯ್ತು ಅಂತ ನಾವು ರಿಪೋರ್ಟ್ ಕೊಡಬೇಕು.
ಹ್ಞೂ.
ನಾವು ಈ ರೀತಿ ಇದ್ದಾಗ ನಾವು ರಿಪೋರ್ಟ್ ಯಾವ ಇದ್ರಲ್ಲಿ ಕೊಡೋಣ ಅಂತ, ಡಾಕ್ಟ್ರೇ ಇಲ್ಲ ಅಂದರೆ. ಅದಕ್ಕೆ ದಯವಿಟ್ಟು ನಾವು ಯಾರನ್ನೂ ದೋಷ ಮಾಡ್ತಾ ಇಲ್ಲ ಸರ್. ನಮಗೆ ದಯವಿಟ್ಟು ನಮ್ಮ ವಿಕಲಚೇತನ ಬಂಧುಗಳು ಈ ಥರ ಎಲ್ಲ ಇದ್ದಾರೆ, ಒಂದು ನುರಿತ ಒಂದು ತಜ್ಞ ವೈದ್ಯರ ಒಂದು ವ್ಯವಸ್ಥೆ ಮಾಡಿ ನಮ್ಗೆ ಒಂದು ಒಳ್ಳೆ ಅನುಕೂಲ ಮಾಡಿಕೊಟ್ರೆ ನಮಗೂ ಮತ್ತು ಸಾರ್ವಜನಿಕರು ಎಲ್ಲರಿಗೂ ಸಮೇತ ಅನುಕೂಲ ಆಗುತ್ತೆ.
ಇನ್ನೊಂದು ಬ್ಯಾಕ್ ಇಲ್ಲ.
ಈಗ ಜಿಲ್ಲಾ ಕೇಂದ್ರ ತಮಗೆ ಗೊತ್ತು, ಇಲ್ಲಿಂದ 106 ಕಿಲೋಮೀಟ್ರ್ ಐತೆ ಸರ್. 106 ಕಿಲೋಮೀಟ್ರ್ ಮಾಮೂಲು ನಾರ್ಮಲ್ ಜನನೇ ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ಕಷ್ಟ ಸಾಧ್ಯ ಅನ್ನೋ ಥರ ಆಗುತ್ತೆ. ಅಂಥದ್ರಲ್ಲಿ ಈ ಕೈ ಕಾಲು ಮಾತು ಬರದೇ ಇರೋರು ಮತ್ತು ಕಣ್ಣು ಕಾಣದೇ ಇರೋರು ಈ ಥರ ಹೋಗ್ಬೇಕಂದ್ರೆ ಕಷ್ಟ ಯಾವ ರೀತಿ ಅಂತ ನೀವೇ ಊಹಿಸಿ ಸರ್. ಹಂಗಾಗಿ ಪದೇ ಪದೇ ತಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ. ವ್ಯವಸ್ಥೆ ಕಡೆಯಿಂದ ಒಂದು ಡಾಕ್ಟ್ರ್ ಇದಾದರೆ ನಮಗೆ ಇಲ್ಲಿ ಒಂದು ಸುಸಜ್ಜಿತವಾದ ಒಂದು ಹಾಸ್ಪಿಟ್ಲೂ ಐತೆ ಸರ್. ಸರ್ಕಾರ ಅದು ಹಾಸ್ಪಿಟ್ಲ್ ಬಿಲ್ಡಿಂಗ್ ವ್ಯವಸ್ಥೆ ಮಾಡೈತೆ, ಆದರೂ ಡಾಕ್ಟ್ರ್ ಇಲ್ಲ. ಈಗ ನಮ್ಮ ಇಲಾಖೆ ಕಡೆಯಿಂದ ವಿಕಲಚೇತನ ಹಾಗೂ ಹಿರಿಯ ನಾಗರಿಕ ಕಲ್ಯಾಣ ಇಲಾಖೆ ವತಿಯಿಂದ ಬಂದಿರೋದೇನೋ, ಈ ಆಗಸ್ಟ್ ಮಂತಲ್ಲಿ ವಿಕಲಚೇತನ ಮನೆ ಬಾಗಿಲಿಗೆ UDID ತಲುಪಿಸುವ ಬಗ್ಗೆ ಒಂದು ಘೋಷವಾಕ್ಯದಡಿ ಎಲ್ಲರಿಗೂ ಏನು 100% ವಿಕಲಚೇತನಿಗೆ UDID ತಲುಪಿಸ್ಬೇಕಂತೇಳಿ ಒಂದು ಒಂದು ಘೋಷ ವಾಕ್ಯ ಇದು ಮಾಡಿಕೊಂಡು ಇದು ಮಾಡಿ ಅವ್ರ UDID ಮನೆ ಬಾಗಿಲು ತಲುಪಿಸ್ಬೇಕಂತೇಳಿ ಇದನ್ನ ಇದು ಮಾಡೋಣ ಅಂದರೆ ಈಗ ಡೈಲಿ ವೈಸ್ ನಾವು ರಿಪೋರ್ಟ್ ಕೊಡಬೇಕು.
ಮನೆಗೆ ಬಂದು ನಿಮ್ಮ ಚಿಕಿತ್ಸೆ ಇದು ಮಾಡ್ಬೇಕು, ಯಾರಂತವ್ರು ಇದ್ದರೆ ಗುರುತಿಸ್ಬೇಕು.
ಅಂದರೆ ಮನೆ ಬಾಗಿಲು ಅಂದರೆ ಈಗ ನಾವು ಕಾರ್ಯಕರ್ತರು ಇರ್ತೀವಿ, ಗ್ರಾಮ ಪಂಚಾಯತಿಗೆ ಒಬ್ಬೊಬ್ರು ಕಾರ್ಯಕರ್ತರು ಇರ್ತಾರೆ.
ಹ್ಞೂ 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 ಹ್ಞೂ
ಅಲ್ಲಿ ವಿಕಲಚೇತನ ನೇರವಾಗಿ ಈಗ ನಮ್ಮ ಏನೋ ಅಂಗವಿಕಲರಿಗೂ ಮತ್ತು ಇಲ್ಲಿ ತಾಲೂಕು ಹಾಸ್ಪಿಟ್ಲ್ ಇದಕ್ಕೂ ನೇರ ಸಂಪರ್ಕ ಇಟ್ಕೊಂಡು ಸೇತುವೆ ಥರ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಹಾಸ್ಪಿಟ್ಲಲ್ಲಿ ತಪಾಸಣೆ ಮಾಡ್ಸೋದು ಮತ್ತು ಅವ್ರನ್ನ ಸೇಫ್ಟಿಯಾಗಿ ಮನೆ ಕಡೆ ತಲುಪಿಸೋದು, ಈ ಜವಾಬ್ದಾರಿ ನಮ್ಮದು ಕಾರ್ಯ, ನಮ್ಮದು VRW ಮತ್ತು ನಮ್ಮದು ಜವಾಬ್ದಾರಿ.
ಇವತ್ತವರೆಗೆ ಅದು ಮಾಡಿಲ್ವಾ?
ಹಾಂ ಸರ್, ಅದೇ ಮಾಡಿ ಸರ್.
ಮಾಡಿಲ್ಲ ಅದನ್ನು.
ನಮಸ್ಕಾರ, ನಮ್ಮ ಹೆಸರು ಮೈಲಾರಪ್ಪ ಅಂತೇಳಿ. ನಾವು ಇಲ್ಲಿ ತಾಲೂಕು ಪಂಚಾಯತಿಯಲ್ಲಿ MRW ಆಗಿ ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಕಲ್ಯಾಣ ಇಲಾಖೆ ವತಿಯಿಂದ MRW ಆಗಿ ಕೆಲಸ ಮಾಡ್ತಾ ಇದ್ದೀವಿ. ನಾವು ತಾಲೂಕು ಪಂಚಾಯತಿಯಲ್ಲಿ ನಮ್ಮ ಸ್ಥಳಾವಕಾಶ ಕೊಟ್ಟು ಇದು ಮಾಡ್ತಾ ಇದ್ದೇವೆ. ಏನು ನಮ್ಮ ತಾಲೂಕಲ್ಲಿ ಒಟ್ಟು 4448 ಜನ ವಿಕಲಚೇತನರಿದ್ದಾರೆ. ಆ 4448ರಲ್ಲಿ ಈಗೇನು 4216 ಜನಕ್ಕೆ ಈಗಾಗಲೇ UDID card ಆಗೈತೆ. ಇನ್ನು ಉಳಿದಿರ್ತಕ್ಕಂಥ 2200 326 ಜನಕ್ಕೆ ಇನ್ನು UDID ಆಗಬೇಕಾಗಿದೆ ಸರ್.
322.
ಈಗ ಏನು ನಮಗೆ ಈಗ ಪ್ರತಿಯೊಂದಕ್ಕೂ ಇಲಾಖೆ ವತಿಯಿಂದ ಆಗಲಿ ಸರ್ಕಾರದ ವತಿಯಿಂದ ಆಗಲಿ ಈಗ UDID condition ಅಂತೇಳಿ ಎಲ್ಲದಕ್ಕೂ ಇದು ಮಾಡ್ತಾರೆ. UDID ಅಂದರೆ ಯೂನಿಟ್ ಡಿಸಬಿಲಿಟಿ ID card ಅಂತೇಳಿ ಇದು ಕೇಂದ್ರ ಸರ್ಕಾರದ ವತಿಯಿಂದ ಇದು ಮಾಡಿರೋದು. ಇಡೀ ನಮ್ಮ ಓವರ್ ಆಲ್ ನಮ್ಮ ಕಂಟ್ರಿಯಲ್ಲೇ ಇದಿರುತ್ತೆ ಸರ್. ಆ ಒಂದು ವ್ಯವಸ್ಥೆ ಅಡಿಯಲ್ಲಿ ಇನ್ನು ಸುಮಾರು ಜನ ನಮ್ಮಲ್ಲಿ ಕಾರ್ಡ್ ಪಡ್ಕೋಬೇಕಾಗುತ್ತೆ, ಅಲ್ಲಿ ಪಡ್ಕೊಂಡಿಲ್ಲ. ಈಗ ಈ ಅಡಿಯಲ್ಲಿ ನಮ್ಮ ಇದಕ್ಕೆ ಈಗ ನಾವು ಕಾರ್ಡ್ ಮಾಡ್ಸೋಣ ಅಂತ ಇದು ಮಾಡಿದ್ರೆ ಇಲ್ಲಿ ನಮಗೆ ಹಾಸ್ಪಿಟ್ಲಲ್ಲಿ ತಾಲೂಕು ಆಡಳಿತದ ವತಿಯಿಂದ ನಮಗೆ ಏನು ಈಗ ಡಾಕ್ಟ್ರ್ ಕೊರತೆ ಐತೆ ಸರ್. ಸುಮಾರು ಈಗ ಕಳೆದ 2 ವರ್ಷದಿಂದ ಇಲ್ಲಿ ಪರ್ಮನೆಂಟ್ ಡಾಕ್ಟ್ರ್ ಇಲ್ಲ. ಆರ್ಥೋಪೆಡಿಕ್ ಆಗಿರ್ಬೋದು, ENT ಆಗಿರ್ಬೋದು, I doctor ಆಗಿರ್ಬೋದು, ಯಾರೇ ಯಾವುದೇ ರೀತಿಯ ಸ್ಪೆಷಲಿಸ್ಟ್ ಡಾಕ್ಟ್ರ್ ಇಲ್ಲ.
ನಿಮಗೆ ಬೇಕಾಗಿರೋದು ಯಾರು?
ನಮ್ಗೆ ಈಗ.